ಅದನ್ನ ಪಾರದರ್ಶಕವಾಗಿ ಜನರ ಮುಂದೆ ಮನ್ನಣೆ ಮಾಡಿ, ಆ ಕಾಮಗಾರಿಗಳ ಅನುಷ್ಠಾನ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಆ ವರದಿಯನ್ನು ಮಾಡಿಕೊಂಡು, ಬೇರೆ ಏನಾದರೂ ಲೋಪದೋಷಗಳಿದ್ರೆ ಸಭೆಯಲ್ಲಿ ತಿಳಿಸಿದ್ರೆ ಇಲ್ಲಿ ಸಭೆ ಸಿಬ್ಬಂದಿ ವಹಿಸ್ಕೊಂಡಿರ್ತಾರೆ ಮತ್ತು ನೋಡಲ್ ಆಫೀಸರ್ಗಳು ಇರ್ತಾರೆ, ಇರ್ತಾರೆ. ಆ ಕಾಮಗಾರಿಗಳಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಗ್ರಾಮ ಪಂಚಾಯತಿ ಇಲ್ಲೇ ಅದ್ರ ಬಗ್ಗೆ ಒಂದು ರೆಸಲ್ಯೂಷನ್ ಮಾಡಿ ಸರ್ಕಾರಕ್ಕೆ ವರದಿ ಮಾಡ್ಕೊಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನು ನಾವು ಅನುಷ್ಠಾನ ಮಾಡ್ಕೊಬೋದು, ನಾವು ಈ ಯೋಜನೆಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನ ನಾವು ಅನುಷ್ಠಾನ ಮಾಡ್ಕೊಬೋದು ಅಂದ್ರೆ, ವೈಯಕ್ತಿಕವಾಗಿ ಸಹ ನಾವು ಈ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಮುದಾಯಾಧಾರಿತವಾಗಿ ಸಮುದಾಯ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ನಾವು ವೈಯಕ್ತಿಕವಾಗಿ ಆಲ್ರೆಡಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತೋಟಗಾರಿಕೆ, ರೇಷ್ಮೆ, ತೋಟಗಾರಿಕೆ, ಕೃಷಿ, ಅರಣ್ಯ ಇಲಾಖೆಯಿಂದ ಸಹ ವೈಯಕ್ತಿಕವಾಗಿ ಸಮುದಾಯ ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮಗೆ ವೈಯಕ್ತಿಕವಾಗಿ ಅನುಷ್ಠಾನ ಮಾಡಿಕೊಳ್ಳಲು ತೋಟಗಾರಿಕೆ ಇಲಾಖೆಯಿಂದ ನಮಗೆ ತೆಂಗು ನೆಟ್ಕೊಳ್ಳೋದಾಗಿರ್ಬೋದು, ಗುಲಾಬಿ ನಾಟಿ ಮಾಡ್ಕೊಳ್ಳೋದಾಗಿರ್ಬೋದು, ಇಂಥ ಹಲವಾರು ಕಾಮಗಾರಿಗಳನ್ನು ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೃಷಿ ಇಲಾಖೆಯಿಂದ ಎರೆಹುಳು ತೊಟ್ಟಿ ಆಗಿರ್ಬೋದು, ಕೃಷಿ ಹೊಂಡಗಳಾಗಿರ್ಬೋದು, ಬದು ನಿರ್ಮಾಣ ಆಗಿರ್ಬೋದು, ಏನು ನಮ್ಮ ಜಮೀನುಗಳಲ್ಲಿ ಬದು ಕಟ್ಕೊಳ್ಳೋದಕ್ಕೂ ಸಹ ಇಲ್ಲಿ ನರೇಗಾ ಯೋಜನೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ರೇಷ್ಮೆ ಇಲಾಖೆಯಿಂದ ಸಹ ನಾವು ಹಲವು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಂಡಿದ್ದೀವಿ. ಹೊಸದಾಗಿ ರೇಷ್ಮೆ ಕಡ್ಡಿ ನಾಟಿ ಮಾಡ್ಕೊಂಡವ್ರು ಯಾರನ್ನ ಇದ್ರೆ ರೇಷ್ಮೆ ಇಲಾಖೆಯಿಂದ ಸಹ ಹೋಗಿ ಅವ್ರಿಗೆ ಇಂತಿಷ್ಟ 1 ಎಕರೆಗೆ ಇಷ್ಟು ಅಂತ ಹೇಳ್ಬಿಟ್ಟು ಅವರು ಕ್ರಿಯೆಯನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ರೇಷ್ಮೆ ಇಲಾಖೆಯಿಂದ ಸಹ ನಾವು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ಅದೇ ನಿಟ್ಟಿನಲ್ಲಿ ನಾವು ಗ್ರಾಮ ಪಂಚಾಯತಿಯಿಂದ ನಾವು ವೈಯಕ್ತಿಕವಾಗಿ ನಮ್ಮ ಮನೆಗಳ ಹತ್ರ ಗ್ರಾಮ ಪಂಚಾಯತಿಯಿಂದ ಸಹ ಒಂದು ಕೃಷಿ ಇದು ದನದ ದೊಡ್ಡಿ ಇರ್ಬೋದು, ಕುರಿ ದೊಡ್ಡಿ ಇರ್ಬೋದು, ಹೋಗ್ಪಿಟ್ಟೆ ಆಗಿರ್ಬೋದು, ಇಂಥ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಳ್ಳೋಕೆ ನಮ್ಗೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಸಮುದಾಯ ಆಧಾರಿತ ಕಾಮಗಾರಿಗಳು ರಸ್ತೆಗಳಾಗಿರ್ಬೋದು, ನಮ್ಮ ಮನೆಗಳ ಹತ್ರ ಚರಂಡಿ, ಎಲ್ಲಾದ್ರೂ ಚರಂಡಿಗಳ ಅನುಷ್ಠಾನ ಮಾಡ್ಕೊಬೋದಾಗಿರ್ಬೋದು, ಏನು ನಮ್ಮ ಹೊಲ ನಮ್ಮ ದಾರಿ, ಏನು ನಾವು ಹೊಲಗಳಿಗೆ ಹೋಗುವಂಥ ದಾರಿ ಯಾವಾಗಿದ್ರೆ ಸರ್ಕಾರಿ ಮ್ಯಾಪಲ್ಲಿ ಏನಾಗಿದ್ರೆ ಅದಕ್ಕೂ ಸಹ ಇಲ್ಲಿ ಯೋಜನೆಯಲ್ಲಿ ನಮ್ಮ ಹೊಲ ನಮ್ಮ ದಾರಿ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳ ನಿರ್ಮಾಣ ಮಾಡ್ಕೊಂಡಿರ್ಬೋದು, ಕಾಂಪೌಂಡ್ ನಿರ್ಮಾಣ ಮಾಡ್ಕೊಂಡಿರ್ಬೋದು ಸರ್ಕಾರಿ ಶಾಲೆಗಳಲ್ಲಿ, ರಸ್ತೆಗಳು, ಗೋದಾಮುಗಳು, ಇವೆಲ್ಲ ಏನೇನು ಕಾಮಗಾರಿಗಳ ಅನುಷ್ಠಾನ ಮಾಡ್ಕೊಬೋದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 89 ಕಾಮಗಾರಿಗಳು ಮತ್ತು ಪಂಚಾಯತಿಯಿಂದ 89 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಅದಕ್ಕೆ ಕೂಲಿ ಮೊತ್ತವಾಗಿ 44,45,016 ರೂಪಾಯಿ ಕೂಲಿಯಾಗಿದೆ. 18,75,885 ರು ಸಾಮಗ್ರಿ ಬಿಡುಗಡೆಯಾಗಿದೆ. ಟೋಟಲ್ ಆಗಿ ಈ ಇಲಾಖೆ ಮತ್ತು ಪಂಚಾಯತಿ ಎಲ್ಲ ಸೇರ್ಕೊಂಡು ಒಂದು 63,23,201 ರೂಪಾಯಿ ಇಲ್ಲಿ ವೆಚ್ಚ ಮಾಡಿರ್ತಾರೆ ಒಂದು ವರ್ಷದಲ್ಲಿ, 1-4-2022ರಿಂದ 31-3-2024ರವರೆಗೆ ಇಷ್ಟೆಲ್ಲ ಕಾಮಗಾರಿಗೆ ಅನುಷ್ಠಾನ ವೆಚ್ಚ ಪಟ್ಟಿರ್ತಾರೆ. ಅವು ಯಾವ್ಯಾವ ಗ್ರಾಮಗಳಲ್ಲಿ ಅನುಷ್ಠಾನವಾಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನು ಓದ್ತಾರೆ. ನಾವು ತಮ್ಮ ಗ್ರಾಮಗಳಲ್ಲಿ ಏನಾದರೂ ಆ ಕಾಮಗಾರಿಗೆ ಲೋಪದೋಷಗಳಿದ್ರೆ ತಾವು ತಿಳಿಸಬೇಕು.
ಎಲ್ಲರಿಗೂ ನಮಸ್ಕಾರ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಈ ನರೇಗಾ ಯೋಜನೆಯಲ್ಲಿ 1-4-2023ರಿಂದ 31-3-2024ರವರೆಗೆ ಈ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಯಾವ ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ ಮತ್ತು ಇಲಾಖೆಯಲ್ಲಿ ಸಹ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳು ಸಹ ಇದ್ದಾವೆ. ಇದಕ್ಕೆ ಯಾವ ಯಾವ ಕಾಮಗಾರಿಗೆ ಎಷ್ಟು ಹಣ ಪಾವತಿಯಾಗಿದೆ ಅನ್ನೋದು ಒಂದು ಪರಿಧಿ ಇದೆ. ದೊಡ್ಡನಲ್ಲಾಳ ಗ್ರಾಮದ ಚೇತನ ಸಂಜೀವಿನಿ ಕಟ್ಟಡ ನಿರ್ಮಾಣ ಕಾಮಗಾರಿ, ಇದಕ್ಕೆ 79,632 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ಗುಗ್ಗುಟಲ್ಲಿ ಗ್ರಾಮದ ಬೂದು ನೀರು ನಿರ್ವಹಣಾ ಕಾಮಗಾರಿ 2,38,355 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ದೊಡ್ಡನಲ್ಲಾಳ ಗ್ರಾಮದ ಬೂದು ನೀರು ನಿರ್ವಹಣಾ ಕಾಮಗಾರಿ 1,27,348 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ದಬಗುಂಟೆ ಗ್ರಾಮದ ಬೂದು ನೀರು ನಿರ್ವಹಣಾ ಕಾಮಗಾರಿ 2,73,717 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಳ ಗ್ರಾಮದ ಗ್ರಾಮ ಪಂಚಾಯಿತಿ ಅಲ್ಚಿನಕಾಯಿಪುರ ಗ್ರಾಮದ ಬೂದು ನೀರು ನಿರ್ವಹಣಾ ಕಾಮಗಾರಿ 8,31,843 ರೂಪಾಯಿ ಪಾವತಿಯಾಗಿದೆ. ಆಲಗೊಂಡನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಚಿಕ್ಕನಾರಾಯಣಪ್ಪನವರ ಜಮೀನಿನವರೆಗೆ ನಮ್ಮ ಹೊಲ ನಮ್ಮ ರಸ್ತೆ ಕಾಮಗಾರಿ 2,80,608 ರೂಪಾಯಿ ಪಾವತಿಯಾಗಿದೆ. ಆಲಗೊಂಡಹಳ್ಳಿ ಗ್ರಾಮ ಪಂಚಾಯಿತಿ ಜಮೀನಿನಿಂದ ಯರಪ್ಪನವರ ಜಮೀನಿನವರೆಗೆ ನಮ್ಮ ಹೊಲ ನಮ್ಮ ರಸ್ತೆ ಕಾಮಗಾರಿ 83,740 ರೂಪಾಯಿ ಪಾವತಿಯಾಗಿದೆ. ಮೈಲಾಪುರ ಗ್ರಾಮದ ಸರ್ಕಾರಿ ಶಾಲೆ ಬಳಿ ಶೌಚಾಲಯ ನಿರ್ಮಾಣ ಕಾಮಗಾರಿ, ಇದಕ್ಕೆ 24,488 ರೂಪಾಯಿ ಪಾವತಿಯಾಗಿದೆ. ಗೂಗುಟಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಬಳಿ ಶೌಚಾಲಯ ನಿರ್ಮಾಣ ಕಾಮಗಾರಿ 2,70,000.
ಎಲ್ಚಾಮ್ನಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಕಾಮಗಾರಿ 1,27,664 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಳ ಗ್ರಾಮದಲ್ಲಿ ಅಮೃತ ಸರೋವರ ಯೋಜನೆಯಡಿ ಕೆರೆ ಅಭಿವೃದ್ಧಿ ಕಾಮಗಾರಿ 3,17,896 ರೂಪಾಯಿ ಪಾವತಿಯಾಗಿದೆ. ಉಮ್ಮುಲು ಗ್ರಾಮದ ಸರ್ಕಾರಿ ಕೊಳವೆ ಬಾವಿ ಬಳಿ ಇಂಗು ಗುಂಡಿ ಕಾಮಗಾರಿ 24,332 ರೂಪಾಯಿ ಪಾವತಿಯಾಗಿದೆ. Construction of government school compound and play ground in Doddanallala village 1,97,025 ರೂಪಾಯಿ ಪಾವತಿಯಾಗಿದೆ. ಮೈಲಾಪುರ ಗ್ರಾಮದ ವಿಜಯಕುಮಾರ್ ಅವರ ಜಮೀನಿನಿಂದ ಬೈರೇಗೌಡರ ಜಮೀನಿನವರೆಗೆ ನಮ್ಮ ಹೊಲ ನಮ್ಮ ರಸ್ತೆ ಕಾಮಗಾರಿ 85,682 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕಾಮಗಾರಿಗಳು ಸಮುದಾಯ ಕಾಮಗಾರಿಗಳಾಗಿ ಅನುಷ್ಠಾನ ಮಾಡಿರುವಂತ ವಿವರ. ಹಾಗೆ ಗ್ರಾಮ ಪಂಚಾಯತಿಯಲ್ಲಿ ವೈಯಕ್ತಿಕ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದರೆ, ತೂಗುಟಳ್ಳಿ ಗ್ರಾಮದ ಲಕ್ಷ್ಮಮ್ಮ ತಿಮ್ರಾಯಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 2,212 ರೂಪಾಯಿ ಪಾವತಿಯಾಗಿದೆ. ಹಸಿನಕಾಯಿಪುರ ಗ್ರಾಮದ ಮುನಿರಾಜ್ ದಾಸಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 6,636 ರೂಪಾಯಿ ಪಾವತಿಯಾಗಿದೆ. ಉಮ್ಮುಲು ಗ್ರಾಮದ ಮುನಿಯಮ್ಮ ಚಿಕ್ಕ ಮುನಿಯಮ್ಮರವರ ಮನೆ ನಿರ್ಮಾಣ ಕಾಮಗಾರಿ 13,272 ರೂಪಾಯಿ ಪಾವತಿಯಾಗಿದೆ. ಹೊಳಗೇಶ್ವರ ಗ್ರಾಮದ ರೇಣುಕಮ್ಮ ಅನಂತಗೌಡ ಮನೆ ನಿರ್ಮಾಣ ಕಾಮಗಾರಿ 12,640 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಳ ಗ್ರಾಮದ ನಾಗರತ್ನಮ್ಮ ಗೋಪಾಲಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 23,384 ರೂಪಾಯಿ ಪಾವತಿಯಾಗಿದೆ. ಮೈಲಾಪುರ ಗ್ರಾಮದ ಶೋಭಾ ಬ್ಯಾಟರಾಯಪ್ಪರವರ ಮನೆ ಬಳಿ ದನದ ಕೊಟ್ಟಿಗೆ ಕಾಮಗಾರಿ 2,212 ರೂಪಾಯಿ ಪಾವತಿಯಾಗಿದೆ. ಮುಮ್ಮುಲು ಗ್ರಾಮದ ಶ್ಯಾಮಲಾ ಮುನಿಕೃಷ್ಣರವರ ಮನೆ ನಿರ್ಮಾಣ ಕಾಮಗಾರಿ 4,424 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಳ ಗ್ರಾಮದ ಸುನಂದಮ್ಮ ಕೆಂಪಣ್ಣ ಮನೆ ನಿರ್ಮಾಣ ಕಾಮಗಾರಿ 9,480 ರೂಪಾಯಿ ಪಾವತಿಯಾಗಿದೆ. ಪೂಜರಾಮನಹಳ್ಳಿ ಗ್ರಾಮದ ಸರೋಜಮ್ಮ ನಾರಾಯಣಸ್ವಾಮಿರವರ ಮನೆ ನಿರ್ಮಾಣ ಕಾಮಗಾರಿ 4,424 ರೂಪಾಯಿ ಪಾವತಿಯಾಗಿದೆ. ಚಿಕ್ಕನಲ್ಲ ಗ್ರಾಮದ ಸರೋಜಮ್ಮ ಗೋಪಾಲಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 17,696 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಹಳ್ಳಿ ಗ್ರಾಮದ ದೊಡ್ಡನಹಳ್ಳಿ ಗ್ರಾಮದ ರಾಮಕ್ಕ ವೆಂಕಟೇಶಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 14,220 ರೂಪಾಯಿ ಪಾವತಿಯಾಗಿದೆ. ಅಪ್ಸಂದ್ರ ಗ್ರಾಮದ ಭಾಗ್ಯ ಹರೀಶ್ ಅವರ ಮನೆ ನಿರ್ಮಾಣ ಕಾಮಗಾರಿ 16,431 ರೂಪಾಯಿ ಪಾವತಿಯಾಗಿದೆ. ಹೊಳಗೇಪುರ ಗ್ರಾಮದ ವಿಜಯಲಕ್ಷ್ಮಿ ಆಂಜನಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 23,700 ರೂಪಾಯಿ ಪಾವತಿಯಾಗಿದೆ. ಮೈಲಾಪುರ ಗ್ರಾಮದ ಶೈಲಾ ರಾಮಸ್ವಾಮಿರವರ ಮನೆ ಬಳಿ ನೆನೆಸುಗುಂಡಿ ಕಾಮಗಾರಿ 1,264 ರೂಪಾಯಿ ಪಾವತಿಯಾಗಿದೆ. ಕುಮ್ಮಲು ಗ್ರಾಮದ ಸರಸ್ವತಮ್ಮ ಸುಬ್ರಹ್ಮಣ್ಯರವರ ನೆನೆಸುಗುಂಡಿ ಕಾಮಗಾರಿ 4,424 ರೂಪಾಯಿ ಪಾವತಿಯಾಗಿದೆ. ಯಲ್ಸಾಮನಹಳ್ಳಿ ಗ್ರಾಮದ ಜ್ಯೋತಿ ಮುನಿಕುಮಾರ್ ಅವರ ಮನೆ ನಿರ್ಮಾಣ ಕಾಮಗಾರಿ 6,636 ರೂಪಾಯಿ ಪಾವತಿಯಾಗಿದೆ. ಅಕ್ಕಂದ್ರ ಗ್ರಾಮದ ಮೀನಾಕ್ಷಿ ವೆಂಕಟಸ್ವಾಮಿರವರ ಮನೆ ನಿರ್ಮಾಣ ಕಾಮಗಾರಿ 22,761 ರೂಪಾಯಿ ಪಾವತಿಯಾಗಿದೆ. ಮೈಲಾಪುರ ಗ್ರಾಮದ ರಾಧಮ್ಮ ಸಿದ್ದರಾಮಯ್ಯರವರ ಮನೆ ನಿರ್ಮಾಣ ಕಾಮಗಾರಿ 26,860 ರೂಪಾಯಿ ಪಾವತಿಯಾಗಿದೆ. ಆಲಗೊಂಡನಹಳ್ಳಿ ಗ್ರಾಮದ ದೊಡ್ಡನಲ್ಲಾಲ ಗ್ರಾಮದ ಕವಿತಾ ಚಂದ್ರಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 25,596 ರೂಪಾಯಿ ಪಾವತಿಯಾಗಿದೆ. 11,375 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ಗ್ರಾಮದ ವೀರಣ್ಣ ಕೆಂಚಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 14,219 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ಗ್ರಾಮದ ಪಾರ್ವತಮ್ಮ ಮುನಿಯಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 4,739 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ಗ್ರಾಮದ ನರೇಂದ್ರ ಬಾಬು ನಾರಾಯಣಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 23,049 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ಗ್ರಾಮದ ನಾಗರಾಜ್ ಮುನಿಕೊಟ್ಲಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 23,049 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ಗ್ರಾಮದ ವೆಂಕಟರಮಣಪ್ಪ ದೊಡ್ಡ ಮುನಿಗಿಡ್ಡಪ್ಪರವರ ದನದ ಕೊಟ್ಟಿಗೆ ಕಾಮಗಾರಿ 23,049 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ಹಾಗೆ ಅರಣ್ಯ ಇಲಾಖೆಯಲ್ಲಿ ಸಹ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಈ ಗೂಗುಂಟಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಸಪ್ಲಮ ಜಿಲ್ಲೆಯಲ್ಲಿ ಗಿಡ ನೆಟ್ಟಿರುವುದು 1,93,741 ರೂಪಾಯಿ ಪಾವತಿಯಾಗಿದೆ.
ರೇಸಿಂಗ್ ಅರಣ್ಯ ಇಲಾಖೆ ಅನಗೊಂಡಲ್ಲಿ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಹತ್ರ ಗಿಡ ನೆಟ್ಟಿರುವಂತದ್ದು 24,852 ರೂಪಾಯಿ ಪಾವತಿಯಾಗಿದೆ. Raising of road side plantation in Agrikayipura road side 1,69,732 ರೂಪಾಯಿ ಪಾವತಿಯಾಗಿದೆ. ಮತ್ತೆ ಶ್ರೀನಿವಾಸಪ್ಪ ಲೇಕ್ ಶ್ರೀನಿವಾಸ ಆಲ್ಗೊಂಡನಲ್ಲಿ 8,848 ರೂಪಾಯಿ ಪಾವತಿಯಾಗಿದೆ. ಚಕ್ಕೇಗೌಡ ಲೇಟ್ ರಾಮೇಗೌಡ ಬಲ್ಗೇರ್ಪುರ ಅರಣ್ಯ ಇಲಾಖೆಯಲ್ಲಿ ಗಿಡ ನೆಟ್ಟಿರುವಂಥದ್ದು 13,272 ರೂಪಾಯಿ ಪಾವತಿಯಾಗಿದೆ. ಮುನಿರತ್ನಮ್ಮ ಸಣ್ಣ ರಾಮಯ್ಯ ಗೂಗುಟಲ್ಲಿ 24,648 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಅರಣ್ಯ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ಸರಿ, ದೊಡ್ಡನಲ್ಲಾಲ ಹೇಳ್ಬೇಕಾ? ತೋಟಗಾರಿಕೆ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ದೊಡ್ಡನಲ್ಲಾಲ ವಿಲೇಜ್ ಆಂಜಿನಪ್ಪ ಬಿನ್ ಹನುಮಯ್ಯ ಮ್ಯಾಂಗೋ 17,696 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ವಿಲೇಜ್ ಸಾವಿತ್ರಮ್ಮ ಚೆನ್ನಪ್ಪ ಮ್ಯಾಂಗೋ 15,168 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ವಿಲೇಜ್ ಗೋಪಾಲಪ್ಪ ಬಿನ್ ಹನುಮಂತಪ್ಪ ಮ್ಯಾಂಗೋ 66,768 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ village Rukminiyamma wife of Jnanamurthy mango AIP 54,036 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ village Saraswathamma wife of late Nanjamuri mango AIP 53,088 ರೂಪಾಯಿ ಪಾವತಿಯಾಗಿದೆ. ಇಷ್ಟು ತೋಟಗಾರಿಕೆ ಇಲಾಖೆಯಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ತಾರೆ.
ಪಂಚಾಯತಿ ಏರಿಯಾ ಮುಖಂಡರು.
ಕೃಷಿ ಇಲಾಖೆಯಲ್ಲಿ ದೊಡ್ಡನಹಳ್ಳಿ ಗ್ರಾಮದ ಶ್ರೀ ಚಂದ್ರು BN bin late ನಾರಾಯಣಪ್ಪರವರ ಜಮೀನಿನಲ್ಲಿ ಎರೆಹುಳ ತೊಟ್ಟಿ ಕಾಮಗಾರಿ 20,390 ರೂಪಾಯಿ ಪಾವತಿಯಾಗಿದೆ. ದೊಡ್ಡನಲ್ಲಾಲ ಗ್ರಾಮದ ಮಂಗಲಮ್ಮ ರಾಜಗೋಪಾಲ್ ರವರ ಜಮೀನಿನಲ್ಲಿ ಎರೆಹುಳ ತೊಟ್ಟಿ ಕಾಮಗಾರಿ 19,883 ರೂಪಾಯಿ ಪಾವತಿಯಾಗಿದೆ.
ಸೋಮಶೇಖರ್ ಸನ್ ಆಫ್ ನಾಗರಾಜಪ್ಪ, ದೊಡ್ಡನಲ್ಲಾಳ ವಿಲೇಜ್, ಕೃಷಿ ಹೊಂಡ ಕಾಮಗಾರಿ 17,304 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕೃಷಿ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿದೆ. ರೇಷ್ಮೆ ಇಲಾಖೆಯಲ್ಲಿ ಯಾವುದು ಅನುಷ್ಠಾನ ಮಾಡಿರುವುದಿಲ್ಲ ದೊಡ್ಡನಲ್ಲಾಳ ಪಂಚಾಯತಿ. ಮತ್ತೆ PLED ಇಲಾಖೆಯಲ್ಲಿ ಹೊಸಕೋಟೆ ತಾಲೂಕು ದೊಡ್ಡನಲ್ಲಾಲ ಇಂದ ದೂಗುಟ್ಟಲ್ಲಿ ರಸ್ತೆ ದುರಸ್ತಿ ಕಾಮಗಾರಿ 1,90,269 ರೂಪಾಯಿ ಪಾವತಿಯಾಗಿದೆ. ಇಷ್ಟು ನರೇಗಾ ಯೋಜನೆಯಲ್ಲಿ ಈ ವರ್ಷ 2023-24ನೇ ಸಾಲಿನಲ್ಲಿ ಅನುಷ್ಠಾನ ಮಾಡಿರುವಂಥ ಕಾಮಗಾರಿ ಮತ್ತು ಅದಕ್ಕೆ ಪಾವತಿ. ಯಾವ ಕೆಲಸಗಳಾಗಿರುವಂಥದ್ದು.
ಯಾರಾದ್ರೂ ಹೇಳ್ರಿ, ಇಷ್ಟು ವರ್ಕ್ ಹೇಳಿದಾರಲ್ಲ, ಯಾವ್ದಾದ್ರು ಮಾಡಿದಾರ ಇಲ್ವಾ ಅಂತ. ವಾಟರ್ ಮ್ಯಾನ್ ಒಂದಿಬ್ರು ನಮ್ಮೂರಲ್ಲಿ ಇಂಥ ಕೆಲಸ ಆಗಿದೆ ಅಂತ ಹೇಳ್ರಿ, ಮಾತಾಡಿ.
ಹೇಳ್ರಪ್ಪ ಒಣ.
ಉದಾಹರಣೆ ನಿಮ್ಮೂರಲ್ಲಿ ಏನ್ ಕೆಲಸ?
ಏನ್ ಕೆಲಸ ಆಗಿದೆ?
ಏನ್ ಕೆಲಸ ಆಗ್ಬೇಕಾಗಿತ್ತು?
ಇನ್ನೇನೇನ್ ಆಗ್ಬೇಕಂತ ಅದನ್ನ ಹೇಳು ಮುಂದೆ.
ಈಗ ಏನಾಗ್ಬೇಕು ಅದು?
ಮುಂದೆ ಇಂಥ ಚರಂಡಿ ಆಗ್ಬೇಕು,
ಅದೇ
ಅದೇ ಹೇಳು, ಹೇಳು, ಹೇಳು.
ಏನಾದ್ರು ವೈಯಕ್ತಿಕವಾಗಿ ಅವ್ರು ಇಷ್ಟೊತ್ತು ಹೇಳಿದ್ರಲ್ಲ, ಅವ್ರು ಇಷ್ಟು ಇಲಾಖೆಗಳಿಂದ ಬರ್ತಾರೆ, ಏನಾದ್ರು ವೈಯಕ್ತಿಕವಾಗಿ
ಯಾರಾದ್ರೂ ಗಿಡ ಹಾಕೊಳ್ಳೋದಿದ್ರೆ,
ಏನಾದ್ರು ಹೂವು ಗಿಡ ಹಾಕೊಂಡು ಬದು ನಿರ್ಮಾಣ ಆಗಿರ್ಬೋದು, ಕೃಷಿ ಹೊಂಡ ಮಾಡ್ಕೊಂಡಿದ್ದು, ಏನಾದ್ರು ಕಾಮಗಾರಿ ಹೇಳ್ಬೋದು.
ಏನೋ ಹೇಳಪ್ಪ, ಏನೋ ಒಂದು ಹೇಳು. ಹೌದು ನೀವು.
ಮನೆ ವಾಟರ್ ಮ್ಯಾನ್.
ಏನೋ ಅನುಕೂಲ ಆಗಿದೆ ಅದರಿಂದ.
ಅನುಕೂಲ ಆಗಿದೆಯಾ? ಅನುಕೂಲ ಆಗಿದೆ ಅದರಿಂದ.
ರಮೇಶ್ ಹೇಳಪ್ಪ, ನಿಮ್ಮೂರಲ್ಲಿ ಇನ್ನೇನ್ ಕೆಲಸಗಳು ಇದು ಮಾಡ್ಬೇಕು ಏನಾದ್ರು ಹೇಳು. ಅಷ್ಟೇ. ಅದೆಲ್ಲ ಹೇಳ್ಬೇಕು, ಮಾತಾಡ್ಬೇಕು. ಅಲ್ಲಿ ರೆಕಾರ್ಡ್ ಆಗ್ತದೆ. ಇದೇ ಊರಲ್ಲ? ಹಾ, ಶಿವಕುಮಾರ್ ಅವ್ರು ಮಾಡ್ಕೊಡ್ತಾರೆ. ಅದೇ ನಿಮ್ಮೂರಲ್ಲಿ ಯಾವುದೇ ಚರಂಡಿ ಇದೆಯಾ ಎಲ್ಲ ಕ್ಲಿಯರ್ ಮಾಡ್ತಾರೆ.
ಅದೇ ಇಲ್ಲೊಂದು ಚರಂಡಿ ಇದೆ.
ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ತಾರೆ.
ಹಾ, ಮಾಡ್ತಾರೆ ಮಾಡ್ತಾರೆ. ಏನು? ಎಷ್ಟು ಮಾಡೋರು? ಈ ಚರಂಡಿ ಎಲ್ಲ ಅವರೇ ಮಾಡಿರೋದು. ಇದು ಮುಂದೆ ಒಂದ್ ಎರಡು ಮೂರು ಚರಂಡಿ ಮಾಡೋರು.
ನೀವ್ಯಾಕೆ ಸರ್ ಮಾಡಿ?
ಎಲ್ಲ ಒಂದೇ ಸರಿ ಆಗಲ್ಲ. ನೆಕ್ಸ್ಟ್ ಇದು ಮಾಡಿ.
ಸ್ವಲ್ಪ ಈಗ
ಎಲ್ಲ ಮುಂದೆ ಬರ್ಬೇಕು. ಈಗ ಅವ್ರೊಬ್ಬರನ್ನೇ ಬಿಡೋದಲ್ಲ, ಯಾರೋ ಮುಂದೆ ಬಂದು ಮಾಡಿದ್ರೆ ಒಳ್ಳೇದು. ಅವರು ಆದಷ್ಟು ಮಾಡ್ತಾ ಇರ್ತಾರೆ.
ಏನು ರೋಡ ಚರಂಡಿ ಮಾಡ್ಬೋದು ಸರ್. ಊರಿಂದ ಆಚೆನಾ?
ಅಂದ್ರೆ ಊರು ಎಂಟ್ರೆನ್ಸ್.
ಊರಿಂದ ಆಚೆ ಮಾಡಕ್ ಅವಕಾಶ ಇಲ್ಲ.
ಎಲ್ಲ ಮನೆಗಳಿದ್ದಾವೆ.
ಮನೆಗಳಿದ್ರೆ ಮಾಡ್ಬೋದು.
ಮನೆಗಿದ್ರೆ ಮಾಡ್ಬೋದು. ಮನೆ ಇದೆ.
ಮನೆ ಇದ್ರೆ ಮಾಡ್ಬೋದು.
ಮನೆ ಇದೆ.
ಮನೆಗಳಿದ್ರೆ ಮಾಡ್ಬೋದು. ಯಾಕಂದ್ರೆ ಇವಾಗ ಸೇರ್ಸಿದ್ರೆ ಅವ್ರು ಹಾಕೊಂಡ್ ಬಂದು ಹಾಕೊಂತಾರೆ ಗ್ರಾಮ ಸಭೆ.
ಅಂದ್ರೆ ಚಿನ್ನಂಡಳಿದು.
ಮಾಡ್ಸಿ ಸರ್, ಮಾಡ್ಸಿ ಸರ್. ನರೇಗಾದಲ್ಲಿ ವ್ಯವಸ್ಥೆ ಮಾಡ್ಬೇಕಂತ ಏನಿಲ್ಲ. ಯಾವ್ಯಾವ ಕಾಮಗಾರಿಗಳನ್ನ ಅನುಕೂಲ ಮಾಡ್ಕೊಳಕ್ಕೆ ನರೇಗಾದಲ್ಲಿ ಯಾಕಂದ್ರೆ ಇಲ್ಲಿ ಒಂದೇ ವರ್ಕ್ ಮಾಡಿಸ್ಬೇಕು, ಎರಡೇ ವರ್ಕ್ ಮಾಡಿಸ್ಬೇಕು ಅಂತ ಏನಿಲ್ಲ. ನರೇಗಾದಲ್ಲಿ ಅಮೌಂಟ್ ಕೊಡ್ತಾರೆ, ನಾವು ಎಷ್ಟು ವರ್ಕ್ ಬೇಕಾದ್ರೂ ನೀಟಾಗಿ ಮಾಡ್ತೀವಿ. ಅಮೌಂಟ್ ಬರ್ತದೆ. ಇಲ್ಲ, ಅವ್ರು ಯಾರು ಕಾಮಗಾರಿ.